ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಲೈಕ್ ಕೊಡಿ ಅದು ಮರಿಬೇಡಿ. ಇವತ್ತು ಏನಪ್ಪ ಬ್ಯಾಗ್ ಇಟ್ಕೊಂಡು ಕುತ್ಕೊಂಬಿಟ್ಟಿದ್ದಾರೆ ಅಂದ್ಕೊಂಡ್ರಾ? ಅದೇ ನೀವು ಕೇಳಿದ್ರಲ್ಲ, ತರಕಾರಿ ಬೀಜ ನೀವು ಯಾವ ಥರ ಸೇವ್ ಮಾಡಿ ಇಟ್ಕೊಂಡಿದ್ದೀರಾ ಅದ್ರ ಬಗ್ಗೆ ಹೇಳಿ ಅಂತ ಅಂದಿದ್ರಲ್ಲ, ಅದಕ್ಕೆ ನಾನು ರೆಡಿ ಮಾಡ್ಕೊಂಡು ತಗೊಬಂದಿದ್ದೀನಿ. ಇವಾಗ ತೋರಿಸ್ತೀನಿ ನೋಡಿ ಏನೇನಿದೆ, ನಾನು ಯಾವ ಥರ ಬೀಜಗಳ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ನಾನು ಬಾಕ್ಸಲ್ಲಿ ಇಟ್ಕೊಂಡಿರ್ತೀನಿ, ಅದನ್ನು ನಾನು ಇಲ್ಲಿ ಟೆರೆಸ್ ಮೇಲೆ ಬರಬೇಕಲ್ಲ ಅಂದ್ಬಿಟ್ಟು ನಾನು ಈ ಥರ ಬ್ಯಾಗಲ್ಲಿ ಹಾಕಿ ತಗೊಂಬಂದಿದ್ದೀನಿ. ಈಗ ಎಲ್ಲ ಸುರಿತೀನಿ ನೋಡಿ. ಓ ಏನಪ್ಪ ಇದು ಅಂದ್ಕೊಂಡ್ರಾ? ನಾನು ಇದೇ ಥರನೇ ಇಟ್ಕೊಂಡಿರೋದು ನೋಡಿ. ತೋರಿಸ್ತೀನಿ ಇವಾಗ ಒಂದೊಂದಾಗಿ ನೋಡಿ. ಇದರಲ್ಲಿ ನಾನು ಬೆಂಡೆಕಾಯಿ ಬೆಂಡೆಕಾಯಿನ ನಾನು ಈ ಥರ ಬೀಜಕ್ಕೆ ಅಂತ ಬಿಟ್ಟಿರ್ತೀನಿ. ಇದು ಒಣಗಿದ ಮೇಲೆ ನಾನು ಈ ಥರ ತೆಗೆದು ಇಟ್ಕೊಂಡಿರ್ತೀನಿ ಈ ಥರ ಬಾ ಬಾಕ್ಸಲ್ಲಿ ಹಾಕಿ. ಮತ್ತು ಇದು ಬೀನ್ಸು, ಬಳ್ಳಿ ಬೀನ್ಸು. ನೀನು ನೀವು ನನ್ನ ಗಾರ್ಡನಲ್ಲಿ ಆ ತರಕಾರಿ ಹಾರ್ವೆಸ್ಟಿಂಗಲ್ಲೆಲ್ಲ ನೋಡಿದ್ದೀರಾ ಅಲ್ವಾ, ಅದೇ ಥರನೇ ಬಳ್ಳಿ ಬೀನ್ಸ್ ಇದು ನೋಡಿ. ಇದರಲ್ಲೆಲ್ಲ ನಾನು ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಇದು ನೀವು ಮಾರ್ಕೆಟಿಗೆ ಹೋದಾಗ ಹೆಂಗೆ ತರ್ತೀರಾ, ಸ ತ ಹಣ್ಣು ಎಲ್ಲ ತಂದು ಹೆಂಗೆ ಬೀಜ ಮಾಡ್ಕೊತೀರಾ ಅಂದ್ರಲ್ಲ, ನಾನು ಮೊನ್ನೆ ಮಾರ್ಕೆಟಿಗೆ ಹೋಗಿದ್ದೆ. ಆವಾಗ ಮೆಣಸಿನ್ಕಾಯಿ ಹಣ್ಣಾಗಿತ್ತು ಅಲ್ಲಿ. ಅದೇ ನಮ್ಮ ಯಾರಾದರೂ ಪರಿಚಯ ಇದ್ದೇ ಇರ್ತಾರೆ ತರಕಾರಿ ತಗೊಳೋವಾಗ, ಹಾಗಾಗಿ ಅವ್ರ ಹತ್ರ ಹಣ್ಣು ಮೆಣಸಿನ್ಕಾಯಿ ತಗೊಬಂದು ನಾನು ಒಣಗಿಸ್ ಒಣಗೋಕೆ ಇಟ್ಟಿದ್ದೆ ನೋಡಿ. ಇದೆಲ್ಲ ಒಣಗ್ತೈತೆ, ಇನ್ನೂ ಸ್ವಲ್ಪ ಹಸಿ ಐತೆ, ಒಣಗೋಕೆ ಇಟ್ಟಿದ್ದೀನಿ. ಕೋತಿಗಳು ಬೇರೆ ಇದ್ದಾವೆ, ಅದಕ್ಕೆ ಸುತ್ತಲೂ ನೋಡ್ತಾ ಇದ್ದೀವಿ, ವಿಡಿಯೋನು ಮಾಡ್ತಾ ಇದ್ದೀವಿ, ಸುತ್ತು ಕೋತಿಗಳನ್ನೂ ನೋಡ್ತಿದ್ದೀವಿ. ಜಾನಿನಲ್ಲಿ ಕಟ್ಟಿದ್ದೀವಿ. ಇಲ್ಲಿ ಈ ಥರ ನೋಡಿದ್ರೆ ಬಿಡ್ತಾನ ಜಾನಿ, ಎಲ್ಲ ಎಳ್ಕೊಂಡು ಎಳ್ಕೊಂಡು ಹೊರ್ಟೋಗ್ತಾನೆ, ಬಿಡಲ್ಲ. ಬೆಂಡೆಕಾಯಿ ಬೀಜ ಮತ್ತು ಬೀನ್ಸ್ ಬೀಜ ನೋಡಿದ್ರಲ್ಲ, ಇದು ಇಷ್ಟ ಆಯಿತು. ಇನ್ನು ಇದರಲ್ಲಿ ನೋಡಿ, ಇದು ಬದನೆಕಾಯಿ ಬೀಜ ಇಲ್ಲಿ ಕಾಣಿಸ್ತೈತೆ ನಿಮಗೆ. ಓಪನ್ ಮಾಡಿ ಏನು ತೋರ್ಸೋದು ಬೇಡ ಅನಿಸುತ್ತೆ. ಇದು ವೈಟುದು ಬದನೆಕಾಯಿ, ಗುಂಡು ಬದನೆಕಾಯಿ ಬರುತ್ತೆ ನೋಡಿ, ವೈಟುದು. ಅವತ್ತು ಹಾರ್ವೆಸ್ಟ್ ಮಾಡಿದ್ದು ತೋರಿಸಿದ್ದೀನಿ ನೋಡಿ ವಿಡಿಯೋದಲ್ಲಿ, ಆ ಥರ ಬದನೆಕಾಯಿ ಇದು. ನಾನು ಈ ಈ ಥರ ಎಲ್ಲನೂ ಈ ಥರ ಬಾಟ್ಲ್ ಬಾಕ್ಸಲ್ಲಿ ಹಾಕಿಟ್ಕೊಂಡಿರ್ತೀನಿ. ಈ ಬಾಕ್ಸು ವೇಸ್ಟಾಗಿ ಬಿದ್ದಿರುತ್ತೆ ನೋಡಿ, ಆ ಥರ ಡಬ್ಬಿಗಳಲ್ಲಿ ನಾನು ಹಾಕಿ ಜೋಡಿಸಿ ಇಟ್ಕೊಂಡಿರ್ತೀನಿ ನೋಡಿ. ಇದು ಇದು ಲಿಫ್ಟ್ ಬಾಂಬುದು ಲಿಫ್ಟ್ ಬಾಂಬ್ದು ಡಬ್ಬಿ ಇದು. ಇದರಲ್ಲೂ ಅಷ್ಟೇ ಬದನೆ ಬೀಜ ಇಟ್ಕೊಂಡಿದ್ದೀನಿ ನಾನು. ಅಂದರೆ ಬೇರೆ ಬೇರೆ ಬದನೆಕಾಯಿ ಇದೆಯಲ್ಲ, ಆ ಥರ ಬೀಜ ಇವು. ಇನ್ನು ಇದರಲ್ಲಿ ನೋಡಿ, ಈ ಬಾಕ್ಸಲ್ಲಿ ಇದು ವಿಮ್ ಸೋಪ್ದು ಇದು. ನಾನು ಯಾವುದು ವೇಸ್ಟ್ ಮಾಡಲ್ಲ. ನೀವು ಆಲ್ರೆಡಿ ನೋಡಿದ್ದೀರಾ ನನ್ನ ಗಾರ್ಡನಲ್ಲಿ ನಾನು ಯಾವ ಥರನೂ ವೇಸ್ಟ್ ಮಾಡ್ದಲೇ ಹೆಂಗೆ terracergarden ಮಾಡ್ತಿದ್ದೀನಿ ಅಂತ ನೋಡಿ. ಇದು ಏನು ಕಾಯಿ ಇದು? ತೊಗರಿಕಾಯಿ, ತೊಗರಿಕಾಯಿ ಇದು ತೊಗರಿಕಾಯಿ. ಮತ್ತು ಇದು ಒಂದು ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಹಣ್ಣು ಒಣಗಿಸಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಶಂಖಪುಷ್ಪ ಹೂವಿಂದು ಬೀ ಇದು ಬೀಜ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದು ಇಷ್ಟು. ಮತ್ತು ಇದು ಇದು ಅಷ್ಟೇ ಶಂಖಪುಷ್ಪ ಹೂವಿಂದು ಬೀಜ ಇದು ನೋಡಿ. ಇದು ಲಿಪ್ ಬಾಮ್ದೇನೆ, ಇದು ಲಿಪ್ ಬಾಮ್ದು ನಾನು ಈ ಥರ ಇಟ್ಕೊಂಡಿದ್ದೀನಿ. ನನ್ಗೆ ಯಾವುದು ಸಿಗುತ್ತೆ ಖಾಲಿ ಇರೋದು, ಖಾಲಿ ಡಬ್ಬಗಳೇನಾದರೂ ಸಿಗುತ್ತಾ ಅದನ್ನು ನಾನು ಆ ಥರ ಜೋಡಿಸ್ಕೊತೀನಿ. ನಾವು ಪಾತ್ರೆ ತೊಳೆಯೋಕ್ಕೆ ವಿಮ್ ಸೋಪ್ ತರ್ತೀವಲ್ಲ, ಅದ್ರದ್ದು ಬಾಕ್ಸ್ ಇದು ನೋಡಿ. ಇದರಲ್ಲಿ ಅದೇ ಚಪ್ರದವರೆಕಾಯಿ ಮೊನ್ನೆ ನಿಮಗೆ ತೋರ್ಸಿದ್ನಲ್ಲ ಹಾರ್ವೆಸ್ಟ್ ಮಾಡ್ಬೇಕಾದ್ರೆ, ಚಪ್ರದವರೆಕಾಯಿ ಇದು ಅಂತ ತಂದೆ. ಇದು ಚಪ್ರದವರೆಕಾಯಿ ಅಲ್ಲ, ಗಿಡದವರೆಕಾಯಿ ಥರನೇ ಬಿಡುತ್ತೆ ಗಿಡ. ಇದು ಇದನ್ನ ಈ ಬೀಜನ ಇದರಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ನೋಡಿ, ನಾನು ಇದನ್ನು ಲಾಲ್ ಬಾಗಿಂದ ತಂದಿದ್ದು, ಸುಮಾರು ತಿಂಗಳೇ ಆಯ್ತಿದು. ಹಂಗಾಗಿ ನಾನು ಬೀಜ ಮಾಡ್ಕೊಂಡಿದ್ದೀನಲ್ಲ, ಹಂಗಾಗಿ ಇದನ್ನ ಜಾಸ್ತಿ ಯೂಸ್ ಮಾಡಿಲ್ಲ. ಇನ್ನು ನೆಕ್ಸ್ಟ್ ಹಾಕ್ಬೇಕಾದ್ರೆ ಇದನ್ನ ಹಾಕಿನೇ ಖಾಲಿ ಮಾಡಬೇಕು, ಇಲ್ಲ ಹಳೆ ಬೀಜ ಆದರೆ ಗಿಡ ಬರೋದಿಲ್ಲ. ನೋಡಿ, ನಾನು ಈ ಥರ ಈ ಥರ ಬಾಕ್ಸಲ್ಲಿ ಹಾಕಿ ನಾನು ಬೀಜಗಳನ್ನ ಇಟ್ಟಿರ್ತೀನಿ. ಇನ್ನಿದು ನಿಮ್ಗೆಲ್ಲರಿಗೂ ಗೊತ್ತು, ಜೋಳ ಅಲ್ಲಿ ಹಾಕಿದ್ದೀನಿ, ನೀವು ನೋಡಿರ್ತೀರ. ಇದು ಇನ್ನು ಜೋಳ ಇದು ನೋಡಿ. ಇನ್ನು ಇದು ಬಂತು ಅಂದರೆ ಇದು ನೋಡಿ, ಇದು ಇದು ಕಾವ್ಯ, ಇದು ಏನಿದೆ ಅದು ಬಾಕ್ಸ್ ಇದು ಅವಳು ತಂದು ಇಟ್ಕೊಂಡಿರ್ತಾಳೆ. ಸುಮಾರು ಬಾಕ್ಸ್ ನೋಡಿ ಅದೇ ಥರನೇ ಇರೋದು. ಇದು ಗೋರಿಕಾಯಿ ಬೀಜ ನೋಡಿ, ಗೋರಿಕಾಯಿ ಬೀಜ ಇದು ನಾನು ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ಇದು ಕರ್ಪೂರ ಡಬ್ಬ ಇದು ನನಗಿದೇ ಬೇಕಂತಲ್ಲ, ಯಾವ್ದು ಖಾಲಿ ಸಿಗುತ್ತೋ ಅದ್ರಲ್ಲಿ ಹಾಕಿ ಜೋಡಿಸ್ಕೊತೀನಿ ನಾನು. ನೋಡಿ, ಇದರಲ್ಲಿ ಪಾಲಕ್ ಸೊಪ್ಪಿನ ಬೀಜ ನೋಡಿ, ಪಾಲಕ್ ಸೊಪ್ಪಿನ ಬೀಜ ಹಾಕೊಂಡಿದ್ದೀನಿ ನೋಡಿ. ಇನ್ನು ಇದರಲ್ಲಿ ಇದು ಅಷ್ಟೇ ನಿವ್ಯ ಬಾಕ್ಸೇ ಇವು ಇವು ಕಾವ್ಯ ತಂದು ಇಟ್ಕೊಂಡಿರ್ತಾಳೆ ಖಾಲಿ. ಇದು ಸಬ್ಸಿಗೆ ಸೊಪ್ಪು ಬೀಜ ನೋಡಿ. ನಾನು ಒಂದ್ಸಾರಿ ಬೀಜ ತಂದು ಇಟ್ಕೊಂಡ್ರೆ ನಾನೇ ಮತ್ತೆ ಗಾರ್ಡನಲ್ಲಿ ಬೀಜ ಮಾಡಿ ಇಟ್ಕೊಂಡು ಈ ಥರ ಸೇವ್ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಇದು ಅಷ್ಟೇ ನೋಡಿ, ಬೆಂಡೆಕಾಯಿ ನೋಡಿ. ಇದು ಇದು ಹಂಗೆ ಇತ್ತಲ್ಲ ಅಂತ ನಾನೇನೋ ಕೋತಿ ಬಂದಿದ್ದು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅಂದ್ರೂ ಒಂದು ಟೊಮಟೊ ಕಾಯಿ ಕಿತ್ಕೊಂಡೇ ಹೊರ್ಟೋಯ್ತು ನೋಡಿ. ನಾವು ಇಲ್ಲಿ ಇದ್ದೀವಿ, ಹಿಂದ್ಗಡೆ ಹಸೆ ಬಂದು ನೋಡಿ, ಅಲ್ಲಿ ಹಿಂದೆ ಬಂದು ಟೊಮಟೊ ಕಾಯಿ ತಿಂದೇ ಹೊರಟು. ಇದು ಜೇನುತುಪ್ಪದ ಡಬ್ಬ ಇದು. ನಮಗೆ ಕೋತಿ ಕಾಟನೇ ತುಂಬ ಹಿಂಸೆ ಕೋತಿಯಿಂದ ನೋಡಿ. ಇದು ಜೇನುತುಪ್ಪದ ಡಬ್ಬಿನಲ್ಲಿ ಇದೊಂಥರ ಬದನೆಕಾಯಿ, ಉದ್ದು ಬದನೆಕಾಯಿ ಬರುತ್ತೆ ನೋಡಿ. ಮೊನ್ನೆ ನೀಲಿ ಕಲರ್ದು ಬದನೆಕಾಯಿ ತೋರ್ಸಿದ್ನಲ್ಲ, ಅದು ಇದ್ರದ್ದು, ಅದ್ರ ಬೀಜ ಇದು.
ಇನ್ನು ಇದು ಇದು ನಾವು ಏನಾದರೂ ತರ್ತೀವಿ ನೋಡಿ ಮನೆಗೆ, ನಾನ್ ವೆಜ್ಜು ಏನಾದ್ರು ತಂದಾಗ ಈ ಥರದಲ್ಲಿ ಏನೋ ಸಾಸ್ ಏನೋ ಹಾಕ್ಕೊಡ್ತಾರೆ ನೋಡಿ, ಆ ಥರ ಬಾಕ್ಸ್ ಇದು. ಇದು ತುಪ್ಪದ ಹೀರೆಕಾಯಿ, ತುಪ್ಪದ ಹೀರೆಕಾಯಿ ಬೀಜ ಇದು ನೋಡಿ, ತುಪ್ಪದ ಹೀರೆಕಾಯಿ ನೋಡಿ. ಇವೆರಡು ಬೆಂಡೆಕಾಯಿ ಬೀಜ ನಾನು ಹಂಗೆ ಹಂಗೆ ಇಟ್ಟಿದ್ದೀನಿ ಇದನ್ನ ನೋಡಿ. ಇನ್ನು ಇದು ಅವರೆಕಾಯಿ ನೋಡಿ, ಅವರೆಕಾಯಿ ಬೀಜ ಇದು. ಇನ್ನು ಇದು ನೋಡಿ, ಇದು ಕರ್ಪೂರದ ಡಬ್ಬ ಇದು. ಇದನ್ನ ನೋಡಿ, ಇದು ಹಾಗಲಕಾಯಿ ಬೀಜ ನೋಡಿ, ಹಾಗಲಕಾಯಿ ಬೀಜ ನಾನು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ ನೋಡಿ, ಹಾಗಲಕಾಯಿ ಬೀಜ. ಇನ್ನು ಇದು ಚಿಲ್ಕರ್ವೆ ಸೊಪ್ಪು, ಚಿಲ್ಕರ್ವೆ ಸೊಪ್ಪಿನ ಬೀಜ ಇದು ನೋಡಿ, ಕಾಣಿಸ್ತೈತಾ ನೋಡಿ, ಚಿಲ್ಕರ್ವೆ ಸೊಪ್ಪಿನ ಬೀಜ. ನಾನು ಯಾವುದನ್ನು ಅಷ್ಟೇ ಸೊಪ್ಪಿನ ಬೀಜ ಸೊಪ್ಪಿನ ಬೀಜ ಆಗಲಿ ತರಕಾರಿ ಬೀಜ ಆಗಲಿ ಒಂದ್ಸರಿ ತಂದರೆ ನಾನು ಮತ್ತೆ ತರಕ್ಕೆ ಹೋಗೋದಿಲ್ಲ. ಇದು ಅಷ್ಟೇ, ಇದನ್ನು ನಾವು ಕ್ರೀಮ್ಗೆ ಯೂಸ್ ಮಾಡ್ತೀವಲ್ಲ, ಆ ಕ್ರೀಮ್ದು ನೋಡಿ. ಇದು ಟೊಮೊಟೊ ಬೀಜ, ಇದು ಚೆರಿ ಟೊಮೊಟೊ ಬರುತ್ತೆ ನೋಡಿ, ಆ ಥರ ಚೆರಿ ಟೊಮೊಟೊ ಬೀಜ ಇದು ನೋಡಿ. ವಿಕ್ಸ್, ಇದು ವಿಕ್ಸ್ದು ವಿಕ್ಸ್ ಡಬ್ಬ. ಇದ್ರಲ್ಲಿ ನಾನು ಇದು ಇದು ಏನಪ್ಪ ಜ್ಯೂಸ್ ಮಾಡ್ತಾರಲ್ಲ, ಕರ್ಬೂಜದ ಹಣ್ಣು, ಕರ್ಬೂಜದ ಹಣ್ಣು ಬೀಜ ಇದು. ಇದೇನು ನಾನು ದುಡ್ಡು ಕೊಟ್ಟಿಲ್ಲ, ಕರ್ಬೂಜದ ಹಣ್ಣು ತಂದಿದ್ವಲ್ಲ ಆ ಬೀಜ ಸೇವ್ ಮಾಡಿ ಇಟ್ಕೊಂಡಿದ್ದೆ. ಹಾಕಕ್ಕೆ ಇಷ್ಟ, ಕೋತಿಗಳು ಬಿಡಲ್ಲ ಅಂತ ಹಾಕಿಲ್ಲ ನೋಡಿ. ಈಗಲೇ ನೋಡಿದ್ರ ನಾವು ಅಲ್ಲಿ ಇದ್ದಿದ್ದಂಗೆ ಇಲ್ಲಿದ್ದಂಗೆನೆ ನೋಡಿ ಟೊಮೊಟೊ ಹಣ್ಣು ಕಿತ್ಕೊಂಡೇ ಹೋಯ್ತು ನೋಡಿ. ಇದು ಕಲ್ಲಂಗಡಿ ಬೀಜ ನೋಡಿ, ನೋಡಿ ಕಾಣಿಸ್ತಿರ್ಬೋದು ಕಲ್ಲಂಗಡಿ ಹಣ್ಣಿನ ಬೀಜ ಇದು ನೋಡಿ. ಇದು ಬದನೆಕಾಯಿ, ಇದು ವೈಟ್ದು ಗುಂಡು ಬದನೆಕಾಯಿ ಇದು. ನಾನು ಈ ಥರ ಹಣ್ಣಾದ್ಮೇಲೆ ಒಣಗಿಸಿ ನೋಡಿ ಈ ಥರ ಇಟ್ಕೊಂಡಿದ್ದೀನಿ, ಗೊತ್ತಾಗಲ್ಲ ಅಂದ್ಬಿಟ್ಟು ಈ ಥರ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಬೀಜ ಗೊತ್ತಾಗ್ಬೋದು ನಿಮಗೆ ನೋಡಿ.
ಇದು ಅಷ್ಟೇ ನಿವ್ಯಾದೇ ಇದು. ಇವು ಬೀನ್ಸು, ಇದು ಬಳ್ಳಿ ಬೀನ್ಸ್ ಅಲ್ಲ, ಇದು ಗಿಡದ ಥರ ಬರುತ್ತೆ ನೋಡಿ ಬೀನ್ಸು, ಆ ಥರ ಬೀನ್ಸ್ ಇದು. ಇದು ಅಷ್ಟೇ ಗೊಂಚಲು ಗೊಂಚಲಾಗೆ ಬಿಡುತ್ತೆ ಇದು ನೋಡಿ ಬೀನ್ಸ್. ಇದು ಅಷ್ಟೇ ಕರ್ಪೂರ ಡಬ್ಬ. ಇದು ಕರ್ಪೂರ ಡಬ್ಬನ ಕಾ ಕರ್ಪೂರ ಖಾಲಿ ಆಗುತ್ತಲ್ಲ, ಅವಾಗ ನಾನು ಈ ಥರ ಬೀಜಗಳು ಹಾಕಿ ಇಟ್ಕೋತೀನಿ. ಇದು ಅಡ್ಲಕಾಯಿ, ಇದು ಅಡ್ಲಕಾಯಿ ಬೀಜ ನೋಡಿ, ಅಡ್ಲಕಾಯಿ. ಧರ್ಮಸ್ಥಳದಲ್ಲಿ ಕುಂಕುಮ ಕೊಡ್ತಾರೆ ನೋಡಿ, ಆ ಥರ ಬೀಜ ಇದು, ಆ ಥರದ್ದು ಇದು ಡಬ್ಬಿ ಅದು. ಇದು ನೋಡಿ ಮೂಲಂಗಿ ಬೀಜ ನೋಡಿ, ಮೂಲಂಗಿ ಬೀಜ ಇದು. ಇದು ಅಷ್ಟೇ ಕರ್ಪೂರ ಡಬ್ಬ ಇದು ನೋಡಿ. ಇದರಲ್ಲಿ ಇದೊಂಥರ ಸೊಪ್ಪಿಂದು ಸೊಪ್ಪು ಬೀಜ ಇದು. ಇದನ್ನ ನಾನು ಲಾಲ್ ಬಾಗಿಂದ ತಂದಿದ್ದೆ, ಹಾಕಿದ್ದೀನಿ. ಇವಾಗ ಇದನ್ನು ಬೀಜ ಮಾಡ್ಕೋಬೇಕು ನೋಡಿ. ಇದು ಈ ಥರ ಈ ಥರ ಸೊಪ್ಪಿದು. ನನ್ನ ಹತ್ರ ಅರಿವೆ ಸೊಪ್ಪು, ದಂಟಿನ ಸೊಪ್ಪು, ಮತ್ತು ಚಿಲ್ಕರ್ವೆ ಸೊಪ್ಪು ಮೂರು ಥರದ್ದಿತ್ತು, ಮೂರು ಥರ ಸೊಪ್ಪಿಂದಿತ್ತು. ಇದೊಂಥರ ಸೊಪ್ಪು ನೋಡಿ, ಇದೇ ಒಂಥರ ಬ್ಲೂ ಪಿಂಕ್ ಕಲರ್ ಸೊಪ್ಪು. ಇದೆಷ್ಟಿದು? ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ ನೋಡಿ ಇಲ್ಲಿ ರೇಟ್ ಹಾಕಿದ್ದಾರೆ. ಲಾಲ್ಬಾಗಲ್ಲಿ ತಗೊಂಡಿದ್ದಿದ್ದು ನಾನು ಮೂವತ್ತು ರೂಪಾಯಿ. ಇಲ್ಲಿ ಕಾಣಿಸ್ತಿರ್ಬೋದು. ನಾನು ಇದನ್ನ ಪ್ಯಾ ಸ್ವಲ್ಪ ಓಪನ್ ಮಾಡಿ ಬೀಜ ಹಾಕಿ ಹಂಗೆ ಇಟ್ಟಿದ್ದೀನಿ ಇದನ್ನ ನಾನು. ಇನ್ನು ಇದು ನೋಡಿ, ಇದು ಅಷ್ಟೇ. ನಾವೇನಾದ್ರು ಊಟ ಏನಾದ್ರು ತಂದಾಗ ಬಾಕ್ಸ್ ಕೊಡ್ತಾರೆ ನೋಡಿ ಹೋಟ್ಲಲ್ಲಿ, ಆ ಥರದ್ದು ಹೀರೆಕಾಯಿ ಬೀಜ ಇದು ನೋಡಿ, ಹೀರೆಕಾಯಿ. ನಾನು ಇದು ಒಂದರಲ್ಲೇ ಹಾಕಿಟ್ಟಿದ್ದೀನಿ. ಇದು ಇದು ಸೌತೆಕಾಯಿ ಬೀಜ, ಇದನ್ನು ಅಷ್ಟೇ ಲಾಲ್ಬಾಗಲ್ಲಿ ತಂದಿದ್ದು ನಾನು. ಆ ಕವರ್ ಬಿಸಾಕದೆ ಇದೊಂದು ಕವರಲ್ಲಿ ಮಾತ್ರ ಮಡಿಕೊಂಡಿದ್ದೀನಿ ನೋಡಿ ಸೌತೆಕಾಯಿ ಬೀಜ. ನಾನು ಒಂದರಲ್ಲೇ ಹಾಕಿಕ್ಕಿದ್ದೀನಿ, ಇದು ಕವರ್ ಇದೆಯಲ್ಲ ಅಂದ್ಬಿಟ್ಟು ಇದರಲ್ಲೇ ಹಾಕಿಕ್ಕಿದ್ದೀನಿ. ಮತ್ತು ಇದು ಬಳ್ಳಿ ಬೀನ್ಸು ನೋಡಿ, ನಾವು ತರಬೇಕಾದ್ರೆ ಬಳ್ಳಿ ಬೀನ್ಸು ಈ ಕಲರ್ ಇರುತ್ತೆ, ನಾವು ಬೀಜ ಮಾಡ್ಕೊಂಡಾಗ ಮತ್ತೆ ವೈಟೇ ಇರುತ್ತೆ ನೋಡಿ. ಇದು ಈ ಕಲರ್ ಐತೆ ಬಳ್ಳಿ ಬೀನ್ಸು, ಬಳ್ಳಿ ಥರ ಹಬ್ಕೊಂಡು ಹೋಗುತ್ತಲ್ಲ ಆ ಥರ ಬೀನ್ಸ್ ಇದು. ಇನ್ನೂ ಸ್ವಲ್ಪ ಐತೆ ಇದು, ಹಾಕಿ ಖಾಲಿ ಮಾಡ್ಬೇಕು ಇದನ್ನ. ಆವಾಗಲೇ ತೋರಿಸ್ದೆ ನೋಡಿ ನಾನು ಮಾಡ್ಕೊಂಡಿರೋ ಬೀಜ, ಆ ಬೀಜನ ಬೀನ್ಸು ಅದು. ಇನ್ನು ಇದು ಚಕ್ಕೋತ, ಚಕ್ಕೋತ ಸೊಪ್ಪು ಬರುತ್ತಲ್ಲ ಆ ಥರ ಚಕ್ಕೋತ. ಇದು ನಾಟಿದು, ನಾಟಿ ಚಕ್ಕೋತ ಸೊಪ್ಪು ನೋಡಿ. ನೋಡಿ ನಾನು ಬೀಜ ಮಾಡಿ ಇಟ್ಕೊಂಡಿದ್ದೀನಿ. ಚಕ್ಕೋತ ಬೀಜ ಆಯಿತು. ಇದು ಇದು ಯಂತ್ರದ ಡಬ್ಬಿ ಇದು.
ಏನೇನೋ ತತ್ತಿರ್ತಾರೆ ನಮ್ಮನೆಯವರು, ಕಾವ್ಯ ಗುಂಡ ಏನೇನೋ ತತ್ತಿರ್ತಾರಲ್ಲ, ಹಂಗಾಗಿ ಡಬ್ಬಿಗಳು ಸಿಗ್ತವೆ ನೋಡಿ. ಇದು ಅಷ್ಟೇ ಬದನೆಕಾಯಿ ಬೀಜ. ಜಾನಿ ಏನ್ ಹಠ ಮಾಡ್ತಿದ್ದಾನೆ ನೋಡಿ, ಬಿಡ್ಲಿ ಅಂತ. ಬಿಟ್ರೆ ಇಲ್ಲಿ ಏನು ಉಳಿಯಲ್ಲ, ಇಲ್ಲಿ ಡಬ್ಬಗಳೆಲ್ಲ ಹೊತ್ಕೊಂಡು ಹೊತ್ಕೊಂಡು ಹೋಗಿ ನಮ್ಮನ್ನ ಗಾರ್ಡನ್ ತುಂಬಾ ಓಡಾಡಿಸ್ಬಿಡ್ತಾನೆ. ಇದು ಅಷ್ಟೇ ವಿಕ್ಸ್ ಡಬ್ಬಿ, ಇದು ವಿಕ್ಸ್ ಡಬ್ಬಿ. ಮತ್ತೆ ಇದು ಇದನ್ನು ನಾನು ಅದು ಅವಾಗ್ಲೇ ತೋರ್ಸಿದ್ನಲ್ಲ ಹಾಗಲಕಾಯಿ ಬೀಜ, ಅದು ನಾಟಿದು ಹಾಗಲಕಾಯಿ, ಇದು ಹೈಬ್ರಿಡ್. ಇದು ಬೀಜನೇ ಎಷ್ಟೆಷ್ಟು ಉದ್ದ ಐತೆ ನೋಡಿ. ನಾಟಿದು ಚಿಕ್ಕದು ಬರುತ್ತೆ, ಇದು ಉದ್ದ. ಹಾಗಲಕಾಯಿನೂ ಅಷ್ಟೇ, ಒಂದು ಬೀಜಕ್ಕೆ ಬಿಟ್ಟಿದ್ದೀನಿ ಅಂತ ತೋರ್ಸಿದ್ನಲ್ಲ, ಅದನ್ನು ಅಷ್ಟೇ ಎಷ್ಟು ಉದ್ದ ಇದೆ ಹಾಗಲಕಾಯಿ ನೋಡಿ ಅದು. ಇನ್ನು ಇದು ದಂಟಿನ ಸೊಪ್ಪಿನ ಬೀಜ, ಇಷ್ಟಿತ್ತು, ಫುಲ್ ಇತ್ತು. ಆ ಬೀಜ ಹಾಕಿ ಹಾಕಿ ಖಾಲಿಯಾಗಿದೆ. ಈ ಮಳೆಗಾಲದಲ್ಲಿ ಬೀಜ ಮಾಡ್ಕೊಳಕ್ ಆಗಲ್ಲ, ನೀವು ಯಾರು ಮಳೆಗಾಲದಲ್ಲಿ ಬೀಜ ಮಾಡ್ಕೋಬೇಡಿ, ಬೇಸಿಗೆನಲ್ಲೇನೆ ಬೀಜ ಮಾಡ್ಕೋಬೇಕು. ಯಾಕೆ ಅಂದ್ರೆ ಇವಾಗ ಮಳೆ ಇರಲ್ಲ, ಬೀಜನೂ ಚೆನ್ನಾಗಿ ಒಣಗ್ತವೆ. ನಾವು ಬೀಜನೂ ಮಾಡ್ಕೊಳಕ್ಕದು ಒಳ್ಳೆ ಟೈಮ್ ಅದು ಅವಾಗ. ನೋಡಿ ಸೊಪ್ಪು, ಇದು ದಂಟಿನ ಸೊಪ್ಪಿನ ಬೀಜ ನೋಡಿ, ಕೈಗೆ ಹಾಕೊಂಡ್ರೆ ಅಂಟ್ಕೊಳುತ್ತೆ, ಮತ್ತೆಲ್ಲ ಚೆಲ್ಲೋಗುತ್ತೆ ಹೋಗುತ್ತೆ ಅಂದ್ಬಿಟ್ಟು ನಾನು ಅದಕ್ಕೆ ಹಾಕಿ ತೋರಿಸ್ತಿದ್ದೀನಿ. ಇದು ಅಷ್ಟೇ, ಇದು ಜೇನುತುಪ್ಪದ ಡಬ್ಬ, ಇದುವೇ ಇದೂ ಸೊಪ್ಪಿನ ಬೀಜನೇ. ಅದು ದಂಟಿನ ಸೊಪ್ಪು, ಇದು ಚಿಲ್ಕರ್ವೆ ಸೊಪ್ಪು. ಈ ಚಿಲ್ಕರ್ವೆ ಸೊಪ್ಪು ಸಾಂಬಾರಂತೂ ಸೂಪರ್ ಆಗುತ್ತೆ ಚಿಲ್ಕರ್ವೆ ಸೊಪ್ಪಲ್ಲಿ ನೋಡಿ. ಇದು ಚಿಲ್ಕರ್ವೆ ಸೊಪ್ಪು ಬೀಜ, ಇದು ಚಿಲ್ಕರ್ವೆ ಸೊಪ್ಪಿನ ಬೀಜ ಇದು. ನಾನು ಒಂದ್ಸತಿ ನಮ್ಮೂರ್ ಸಂತೆನಲ್ಲಿ ಹತ್ತು ರೂಪಾಯಿ ಕೊಟ್ಟು ಬೀಜ ತಂದು ಹಾಕೊಂಡಿದ್ದೆ, ಆಮೇಲೆ ನಾನೇ ಬೀಜ ಮಾಡ್ಕೊಂಡೆ ನೋಡಿ. ಇನ್ನು ಇದು ಇದು ಅರಿವೆ ಸೊಪ್ಪು, ಅರಿವೆ ಸೊಪ್ಪಿನ ಬೀಜ ಬರ್ಕೊಂಡಿದ್ದೆ, ಅದು ಹೊಲ್ಟೋಗ್ಬಿಟ್ಟೈತೆ ನೋಡಿ. ಇದು ಅರಿವೆ ಸೊಪ್ಪು. ಅರಿವೆ ಸೊಪ್ಪು ಅಂದ್ರೆ ಮಾಮೂಲಿ ಅರಿವೆ ಸೊಪ್ಪು ಬರುತ್ತೆ ನೋಡಿ ಆ ಥರ. ಅದು ಚಿಲ್ಕರ್ವೆ, ಇದು ಅರಿವೆ, ಅರಿವೆ ಸೊಪ್ಪು, ಇದು ಅರಿವೆ ಸೊಪ್ಪಿನ ಬೀಜ. ಇದು ಅಷ್ಟೇ ಕರ್ಪೂರ ಡಬ್ಬನೇ ಇವೆಲ್ಲ ನೋಡಿ. ಇದು ಅಣ್ಣೆ ಸೊಪ್ಪು. ಅಣ್ಣೆ ಸೊಪ್ಪು ನಾನು ನಮ್ಮ ಯಜಮಾನ್ರು ನಮ್ಮ ರಿಲೇಷನ್ ಮನೆಗೆ ಹೋಗ್ತಾ ಇದ್ವಿ. ಅಲ್ಲಿ ಹೊಲದಲ್ಲೆಲ್ಲ ಅಣ್ಣೆ ಸೊಪ್ಪು ಇದ್ದೇ ಇರುತ್ತಲ್ಲ, ಅದು ಜಾಸ್ತಿ ಹೂವು ಎಲ್ಲ ಆಗಿ ಬೀಜ ಆಗಿತ್ತು. ನಾನು ಅದನ್ನ ಕುಯ್ಕೊಬಂದು ಬೀ ಹೂವೆಲ್ಲನೂ ಕುಯ್ಕೊಬಂದು ನಾ ನಮ್ಮ ಗಾರ್ಡನಲ್ಲಿ ಒಣಗಿಸಿ, ನಾನು ಟೆರೆಸ್ ಮೇಲೆ ಒಣಗಿಸಿ ನಾನು ಬೀಜ ಮಾಡ್ಕೊಂಡಿದ್ದೆ ನೋಡಿ. ಇಲ್ಲಿ ಬರ್ಕೊಂಡಿದ್ದೀನಿ ನೋಡಿ, ಅಣ್ಣೆ ಸೊಪ್ಪು ಅಂತ, ಅಣ್ಣೆ ಸೊಪ್ಪಿನ ಬೀಜ ಅಂತ ನೋಡಿ. ಇದು ಅಣ್ಣೆ ಸೊಪ್ಪಿನ ಬೀಜ ಹಾಕಿದ್ದೀನಿ, ಈಗ ಬಂದೈತೆ ಅಣ್ಣೆ ಸೊಪ್ಪು, ತೋರಿಸ್ತೀನಿ ನಿಮ್ಗೆ ಆಮೇಲೆ.
ನಾನು ಬೀಜ ಯಾವುದು ಕಳಿಯೋದಿಲ್ಲ, ಒಂದ್ಸತಿ ಹಾಕ್ಕೊಂಡ್ರೆ ಮತ್ತೆ ಎಲ್ಲ ಮಾಡ್ಕೊತೀನಿ. ನೋಡಿ, ಈ ಈ ಥರ ನಾನು ಇಟ್ಕೊಂಡಿದ್ದೀನಿ. ನನ್ಗೆ ಸೊಪ್ಪಿನ ಬೀಜ, ತರಕಾರಿ ಬೀಜ ಇಶ್ ಇಷ್ಟನ್ನ ನಾನು ಯಾವ್ಯಾವ ಡಬ್ಬ ಸಿಗುತ್ತೋ ಆ ಥರ ಡಬ್ಬದಲ್ಲಿ ನಾನು ಇವು ಯಾವುದು ದುಡ್ಡು ಕೊಟ್ಟು ತಂದಿಲ್ಲ. ಇದು ತರಕಾರಿ ಬೀಜಕ್ಕೆ ಅಂತಲೇ ನಾನು ಯಾವುದಕ್ಕೂ ದುಡ್ಡು ಹಾಕಿಲ್ಲ. ದುಡ್ಡು ಹಾಕಿ ನಾನು ತಗೊಂಬಂದು ಬೀಜ ಹಾಕ್ಕೊಂಡು ಮಡಿಕೊಂಡಿಲ್ಲ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಯಾವುದೂ ನಾನು ಅಂಗಡಿಗಳಿಂದ ತಂದಿರೋ ಅಂಥದ್ದು ಯಾವುದೂ ಇಲ್ಲ. ನವ್ಯ ಕ್ರೀಮ್ದು, ಮತ್ತು ವಿಕ್ಸ್ದು, ಮತ್ತು ಕರ್ಪೂರ ಡಬ್ಬ, ಆಮೇಲೆ ಉಪ್ಪಿನಕಾಯಿ ಡಬ್ಬ.
ಉಪ್ಪಿನಕಾಯಿ.
ಇದು ಉಪ್ಪಿನಕಾಯಿ ಇದೆ, ಇದು ಉಪ್ಪಿನಕಾಯಿನ ಡಬ್ಬ. ದೀಪಾವಳಿ ಟೈಮಲ್ಲಿ ನಮ್ಮನೆಯವರು ತಗೊಬಂದಿದ್ರು ಇದನ್ನ. ಎಮ್ ಇದು ಜಿ ಆರ್ ಬಿದು ಇದು ಜಾಮೂನು ತಗೊಂಬಂದಿದ್ರು, ಕಾವ್ಯಂಗೆ ಬೇಕು ಅಂತ ಹೇಳಿದ್ಲು, ಹಂಗಾಗಿ ನಮ್ಮ ಮನೆಯವ್ರು ತಂದಿದ್ರು. ಅದು ನಾನು ಯಾಕೆ ಅದು ಜಾಮೂನೆಲ್ಲ ತಿಂದು ಆಗೋಗಿತ್ತಲ್ಲ, ಇದನ್ನು ಯಾಕೆ ಬಿಸಾಕಬೇಕು, ಇದು ತರಕಾರಿ ಬೀಜ ಆದರೂ ಹಾಕಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ನೋಡಿ ನಾನು ಇದನ್ನು ಈ ಥರ ಹಾಕಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ನೀವು ಕಣ್ಣೆದುರಿಗೆ ನೋಡ್ತಿದ್ದೀರಾ. ಯಾವುದಾದ್ರೂ ದುಡ್ಡು ಕೊಟ್ಟು ತಂದಿರೋದಿದೆಯಾ? ನಾನು ಯಾವುದು ದುಡ್ಡು ತ ದುಡ್ಡು ಕೊಟ್ಟು ತರಲ್ಲ. ಹೆಚ್ಚಿಗೆ ನಾನು ದುಡ್ಡು ಖರ್ಚು ಮಾಡೋಕ್ಕೆ ಹೋಗಲ್ಲ. ಇದ್ರೆ ತಾನೇ ನಮ್ಮ ಹತ್ರ ದುಡ್ಡು ಖರ್ಚು ಮಾಡೋಕೆ ಹೇಳಿ. ನಮ್ಮಂಥ ಮಧ್ಯಮ ಕುಟುಂಬದವ್ರ ಹತ್ರ ಎಲ್ಲಿರುತ್ತೆ ದುಡ್ಡು? ನೋಡಿ, ಸುತ್ತಲೂ ಹುಡುಕ್ಬೇಕು ನಾವು, ಕೋತಿ ಎಲ್ಲಿ ಬಂತವೋ ಏನೋ ಅಂತವು. ಆ ಥರ ಇಟ್ಕೊಂಡಿದ್ದೀನಿ ಅಂತ ನೋಡಿದ್ರಾ? ಇಷ್ಟ ಆಯ್ತಾ ನಿಮಗೆ? ಇಷ್ಟ ಆದರೆ ಏನು ಮಾಡ್ಬೇಕು ಹೇಳಿ? ಲೈಕ್ ಕೊಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ನನಗೆ ಸಪೋರ್ಟ್ ಮಾಡಬೇಕು. ನೀವು ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಕ್ಕಣ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.